Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಉಚಿತ ಅಕ್ಕಿ ಹಣನ ಯಾರೆಲ್ಲ ಪಡೀತಾ ಇದ್ದಾರೆ ಎಲ್ಲರಿಗೂ ಕೂಡ ಸರ್ಕಾರದ ಕಡೆಯಿಂದ ಒಂದು ಗುಡ್ ನ್ಯೂಸ್ ಇದೆ. ಅಂದರೆ ಡಿಸೆಂಬರ್ ತಿಂಗಳ ಉಚಿತ ಅಕ್ಕಿ ಹಣನ ನಿನ್ನೆ ಬಿಡುಗಡೆ ಮಾಡಿದ್ದಾರೆ. ಆದರೆ ಸಾಕಷ್ಟು ಜನ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೂ ಕೂಡ ಶುರು ಆಗಿದೆ. ಇಲ್ಲಿ ಜನವರಿ ಅಕ್ಕಿ ಹಣದ ಜೊತೆಗೆ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ ಸರ್ಕಾರ. ಸೊ ಹಾಗಾದರೆ ಅದು ಏನು ಗುಡ್ ನ್ಯೂಸ್ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಅರ್ಥ ಆಗೋದಿಲ್ಲ. ವಿಧಾನಸೌಧದ ಮುಂಭಾಗ ಒಂದು ಜನಸ್ಪಂದನ ಅಂತ ಪ್ರೋಗ್ರಾಮ್ನ ಮಾಡಿದರು. ಅಂತಂದರೆ ಉಚಿತ ಅಕ್ಕಿ ಹಣ ಮತ್ತು ಗೃಹಲಕ್ಷ್ಮಿ ಹಣ ಯಾರಿಗೆಲ್ಲ ಬರ್ತಾ ಇಲ್ಲ ಅವರು ಈ ಒಂದು ಕಾರ್ಯಕ್ರಮನ ಅಟೆಂಡ್ ಮಾಡಿ ಅಂತ ಸರ್ಕಾರ ತಿಳಿಸ್ಕೊಟ್ಟಿತ್ತು. ಸಾಕಷ್ಟು ಜನರು ಹೋಗಿ ಆ ಒಂದು ಕಾರ್ಯಕ್ರಮನ ಅಟೆಂಡ್ ಮಾಡಿದ್ದಾರೆ. ಅಲ್ಲಿ ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ. ಕೆಲವ್ರಿಗೆ ಏನಾಗಿದೆ ಅಂದರೆ 1-2 ತಿಂಗಳು ಅಕ್ಕಿ ಹಣ ಬಂದಿದೆ, 1-2 ತಿಂಗಳು ಗೃಹಲಕ್ಷ್ಮಿ ಹಣ ಬಂದಿದೆ, ಇದುವರೆಗೂ ಕೂಡ ಬಂದೇ ಇಲ್ಲ. ಇನ್ನು ರೇಷನ್ ಕಾರ್ಡ್ನು ಕೂಡ ತಿದ್ದುಪಡಿ ಮಾಡಿಸಿದ್ರು, ಅಂಥವ್ರಿಗೂ ಕೂಡ ಹಣ ಬಂದಿಲ್ಲ. ಈ ಥರ ಸುಮಾರು ಕಂಪ್ಲೇಂಟ್ಗಳನ್ನ ಮಾಡಿದ್ದಾರೆ ಜನರು. ಇದರಿಂದ ಸರ್ಕಾರ ಏನು ಮಾಡಿದೆ, ಆಹಾರ ಇಲಾಖೆಗೆ ಒಂದು ಹೇಳಿದೆ, ಈ ರೀತಿ ಎಲ್ಲ ಕಂಪ್ಲೇಂಟ್ಸ್ ಬರ್ತಾ ಇದೆ, ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಬೇಗ ಸಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಇವಾಗ ಆಹಾರ ಇಲಾಖೆಯಿಂದ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಡಿಸೆಂಬರ್ ತಿಂಗಳ ಅಕ್ಕಿ ಹಣನ ನಿನ್ನೆ ಬಿಡುಗಡೆ ಮಾಡಿದ್ದಾರೆ. ಯಾಕೆ ಇಷ್ಟು ಲೇಟಾಗಿ ಬಿಡುಗಡೆ ಮಾಡಿದರು ಅಂತಂದರೆ, ಇಲ್ಲಿ ತುಂಬ ಜನ ಏನು ಮಾಡಿದ್ದಾರೆ, ರೇಷನ್ ಕಾರ್ಡ್ ಇಟ್ಕೊಳ್ಳೋದಕ್ಕೆ ಅವರು ಎಲಿಜಿಬಲೇ ಇರಲ್ಲ, ಅರ್ಹರಾಗಿರಲ್ಲ. ಆದರೂ ಕೂಡ ಫೇಕ್ ಡಾಕ್ಯುಮೆಂಟ್ಗಳನ್ನ ಕ್ರಿಯೇಟ್ ಮಾಡಿ ಇವಾಗ ಗೌರ್ಮೆಂಟಿಂದ ಏನೋ ಹಾಸ್ಪಿಟಲ್ ಬೇರೆ ಫೆಸಿಲಿಟೀಸು ಅಥವಾ ಬೇರೆ ಬೇರೆ ಯಾವುದಾದ್ರೂ ಯೋಜನೆಗಳನ್ನ ಫೆಸಿಲಿಟೀಸ್ ಪಡೆಯೋದಕ್ಕೋಸ್ಕರ ಫೇಕ್ ಡಾಕ್ಯುಮೆಂಟ್ಗಳನ್ನ ಕ್ರಿಯೇಟ್ ಮಾಡಿ ಅವರು ರೇಷನ್ ಕಾರ್ಡನ್ನ ಮಾಡಿಸ್ಕೊಂಡಿದ್ದಾನಂತೆ. ಸೊ ಅಂಥವ್ರನ್ನ ಕಂಡುಹಿಡಿಯೋದಕ್ಕೋಸ್ಕರ ಸರ್ವೆ ನಡೀತಾ ಇತ್ತು. ಇವಾಗ ಸರ್ಕಾರದ ಕಡೆಯಿಂದನೇ ರೇಷನ್ ಕಾರ್ಡು ಸರ್ವೆನ ಮಾಡ್ತಾಯಿದ್ರು, ಯಾರೆಲ್ಲ ಎಲಿಜಿಬಲ್ ಇರಲ್ಲ ಅವ್ರದ್ದೆಲ್ಲ ಕ್ಯಾನ್ಸಲ್ ಮಾಡೋದಕ್ಕೋಸ್ಕರ. ಆ ರೀತಿ ಮಾಡಿ ಇವಾಗ ಸಾಕಷ್ಟು ಕಾರ್ಡ್ಗಳನ್ನ ಆಲ್ರೆಡಿ ಕ್ಯಾನ್ಸಲ್ಲು ಕೂಡ ಮಾಡಿದ್ದಾರೆ. ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಅರ್ಹರಿರ್ತಾರೆ, ಇವಾಗ ತುಂಬ ಜನ ಶ್ರೀಮಂತರು ಇದು ಕೂಡ ರೇಷನ್ ಕಾರ್ಡನ್ನ ತೊಗೊಂಡಿದ್ದಾರೆ ಈ ಗೃಹಲಕ್ಷ್ಮಿ ಹಣ ಪಡೆಯೋದಕ್ಕೆ. ಮತ್ತು ಹಾಸ್ಪಿಟಲಲ್ಲಿ ಏನಾದರೂ ಬೇಕಾಗುತ್ತಲ್ವ, 5 ಲಕ್ಷದವರೆಗೂ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ರೀತಿ ಎಲ್ಲ ಪಡೆಯೋದಕ್ಕೋಸ್ಕರ ಹೇಳಿ ರೇಷನ್ ಕಾರ್ಡನ್ನ ಮಾಡಿಸ್ಕೊಂಡಿದ್ದಾರೆ, ಏನಾದರೂ ಫೇಕ್ ಡಾಕ್ಯುಮೆಂಟನ್ನ ಕ್ರಿಯೇಟ್ ಮಾಡಿ ಅಂಥದ್ದೆಲ್ಲ ಕೂಡ ಆಲ್ರೆಡಿ ಕ್ಯಾನ್ಸಲ್ ಮಾಡಿದ್ದಾರೆ. ಇನ್ನೂ ಕೂಡ ಸರ್ವೆ ನಡೀತಾ ಇದೆ, ಇನ್ನೂ ಕೂಡ ಕ್ಯಾನ್ಸಲ್ ಮಾಡ್ತಾರೆ. ತುಂಬ ಕಾರ್ಡುಗಳು ಕ್ಯಾನ್ಸಲ್ ಆಗೋ ಚಾನ್ಸಸ್ಸು ಕೂಡ ಇದೆ. ಇವಾಗ ಅದನ್ನು ಕ್ಯಾನ್ಸಲ್ ಮಾಡ್ತಿರಲ್ಲ, ಸೊ ಹಾಗಾಗಿ ಹಣನ ಹಾಗೇ ಪೆಂಡಿಂಗ್ ಇಟ್ಟಿದ್ರು, ರಿಲೀಸ್ ಮಾಡಿರಲಿಲ್ಲ. ನಿನ್ನೆ ಇವಾಗ ರಿಲೀಸ್ ಮಾಡಿದ್ದಾರೆ. ಡಿಸೆಂಬರ್ ತಿಂಗಳ ಹಣನ ನಿನ್ನೆ ರಿಲೀಸ್ ಮಾಡಿದ್ದಾರೆ. ಆಲ್ರೆಡಿ ಎಲ್ಲ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ಶುರು ಆಗಿದೆ. ನಿಮ್ಮ ಖಾತೆಯೂ ಕೂಡ ಒಂದ್ಸರಿ ನೀವು ಚೆಕ್ ಮಾಡ್ಕೊಳ್ಳಿ, ಬಂದಿದೆಯೋ ಇಲ್ವೋ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಇನ್ನು ಜನವರಿ ತಿಂಗಳ ಅಕ್ಕಿ ಹಣ ಜೊತೆಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ ಸರ್ಕಾರ ಅಂತ ಹೇಳಿದೆ ಅಲ್ವಾ. ಅದು ಏನಂತಂದರೆ, ಜನವರಿ ಅಕ್ಕಿ ಹಣನೂ ಕೂಡ ಇವತ್ತು ಅಥವಾ ಇನ್ನೊಂದು 2-3 ದಿನದಲ್ಲಿ ಅದನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರಂತೆ. ಅದನ್ನು ಕೂಡ ಇದೇ ತಿಂಗಳಲ್ಲಿ, ಇದೇ ವಾರದಲ್ಲಿ ಬಿಡುಗಡೆ ಮಾಡ್ತಿದ್ದಾರೆ. 2 ತಿಂಗಳ ಹಣನೂ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತಿರೋದ್ರಿಂದ ಒಂದು ರೀತಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನು ಸಾಕಷ್ಟು ಜನ ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡಿಸಿದ್ರಿ.
ಅವ್ರದ್ದು ಹಣ ಎಲ್ಲ ಹಾಗೇ ಪೆಂಡಿಂಗ್ ಇತ್ತು ಅಂತಂದರೆ ಇವಾಗ ಒಂದು 3-4 ಕಂತು ಬಂದಿತ್ತು ಹಣ, ಅಕ್ಕಿ ಹಣ, ಅದೆಲ್ಲ ಸ್ಟಾಪ್ ಆಗಿತ್ತು. ರೇಷನ್ ಕಾರ್ಡನ್ನ ಯಾರೆಲ್ಲ ತಿದ್ದುಪಡಿ ಮಾಡಿಸಿದ್ರೆ, ಇವಾಗ ಹೆಸರು ಚೇಂಜ್ ಮಾಡಿಸೋದಾಗಲಿ ಅಥವಾ ಸದಸ್ಯರನ್ನ ಸೇರಿಸೋದಾಗಲಿ ಸದಸ್ಯರನ್ನು ತಗ್ಸೋದಾಗಲಿ, ಈ ರೀತಿ ಏನಾದರೂ ನೀವು ಚೇಂಜಸ್ನ ಮಾಡಿಸಿದ್ರೆ ಅವ್ರಿಗೆಲ್ಲರಿಗೂ ಕೂಡ ತಾತ್ಕಾಲಿಕವಾಗಿ ಸ್ಟಾಪ್ ಮಾಡಿದರು. ಆ ಪೆಂಡಿಂಗ್ ಇರುವ ಅಂಥ ಹಣನೂ ಕೂಡ ನಿನ್ನೆ ಬಿಡುಗಡೆ ಮಾಡಿದಾರಂತೆ. ಇವಾಗ ಎಷ್ಟು ತಿಂಗಳು ಹಣ ಪೆಂಡಿಂಗ್ ಇತ್ತು, ಯಾವೆಲ್ಲ ಫಲಾನುಭವಿಗಳಿಗೆ ಎಲ್ಲ ಕೂಡ ನಿನ್ನೆ ಅವ್ರ ಖಾತೆಗಳಿಗೆ ಜಮಾ ಆಗೋದಕ್ಕೆ ಶುರು ಆಗಿದೆ ಅಂತೇಳಿ ಇಲ್ಲಿ ಸರ್ಕಾರ ತಿಳಿಸ್ಕೊಡ್ತಾ ಇದೆ. ಸೊ ಆದಷ್ಟು ಬೇಗ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ, ಬಂದಿದೆಯೋ ಇಲ್ವೋ ಅಂತ ಹೇಳಿ ಗೊತ್ತಾಗುತ್ತೆ. ಜೊತೆಗೆ ಇಲ್ಲಿ ಯಾರಿಗೆಲ್ಲ ಗೃಹಲಕ್ಷ್ಮಿ ಹಣ ಮತ್ತು ಅನ್ನಭಾಗ್ಯ ಯೋಜನೆ ಹಣ ಬರ್ತಾ ಇಲ್ಲ, ಎಲ್ಲರೂ ಕೂಡ ನಿಮ್ಮ ಹತ್ತಿರದಲ್ಲಿ ಪೋಸ್ಟ್ ಆಫೀಸ್ ಏನಾದರೂ ಇತ್ತಂದರೆ ಅಲ್ಲಿ ಒಂದು ಅಕೌಂಟನ್ನು ಓಪನ್ ಮಾಡಿಸಿದ್ರೆ ನಿಮಗೆ ತುಂಬ ಈಸಿ ಆಗುತ್ತೆ ಹಣ ಬರೋದಕ್ಕೆ. ಯಾವುದೇ ರೀತಿ ಇವಾಗ ಒಂದು ತಿಂಗಳು ಬರುತ್ತೆ, ಇನ್ನೊಂದು ತಿಂಗಳು ಬರೋಲ್ಲ, ಇನ್ನೊಂದು ತಿಂಗಳು ಮತ್ತು ಮುಂದಿನ ತಿಂಗಳಿಗೆ 2 ತಿಂಗಳು ಒಟ್ಟಿಗೆ ಬರುತ್ತೆ, ಈ ರೀತಿ ಆಗ್ತಾ ಇರುತ್ತಲ್ವ, ಆ ರೀತಿ ಆಗೋದಿಲ್ವಂತೆ. ಪ್ರತಿ ತಿಂಗಳು ಕೂಡ ನೀಟಾಗಿ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ನಿಮ್ಮ ಹತ್ತಿರದಲ್ಲಿ ಪೋಸ್ಟ್ ಆಫೀಸಲ್ಲಿ ಅಕೌಂಟನ್ನು ಓಪನ್ ಮಾಡಿಸಿ ಒಂದು ವಾರದಲ್ಲಿ ನಿಮಗೆ ಯಾವುದೇ ಹಣ ಪೆಂಡಿಂಗ್ ಇದ್ದರೂ ಕೂಡ, ಗೃಹಲಕ್ಷ್ಮಿ ಹಣ ಆಗಲಿ, ಅನ್ನಭಾಗ್ಯ ಯೋಜನೆ ಹಣ ಆಗಲಿ, ಯಾವುದೇ ಹಣ ಪೆಂಡಿಂಗ್ ಇದ್ದರೂ ಕೂಡ ನಿಮ್ಮ ಖಾತೆಗೆ ಬಂದು ಜಮೆ ಆಗುತ್ತೆ. ಇದು ಸರ್ಕಾರದಿಂದನೂ ಕೂಡ ತುಂಬ ಸರಿ ತಿಳಿಸ್ಕೊಟ್ರು. ಇವಾಗ ನಾನು ಕೂಡ ಹೇಳ್ತಾ ಇದ್ದೀನಿ, ಆದಷ್ಟು ಈ ರೀತಿ ಮಾಡಿ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಣನೂ ಕೂಡ ಯಾವುದೇ ರೀತಿ ತೊಂದರೆ ಇಲ್ಲದೆ ಇರೋ ಥರ ಪ್ರತಿ ತಿಂಗಳು ನಿಮ್ಮ ಖಾತೆಗೆ ಬಂದು ಜಮೆ ಆಗುತ್ತೆ. ನೀವು ಅಲ್ಲಿ ಅಕೌಂಟ್ ಓಪನ್ ಮಾಡಿಸಿ ಬಂದಮೇಲೆ ನೀವು ಪ್ರತಿ ತಿಂಗಳು ರೇಷನ್ ತೊಗೋತೀರ ಅಲ್ವಾ, ಅಲ್ಲಿ ಬಂದು ನಾವು ಈ ರೀತಿ ಅಕೌಂಟ್ ಮಾಡಿಸಿದ್ದೀವಿ ಅಂತ ಹೇಳಿದರೆ ಅವರು ಸ್ಕ್ಯಾನ್ ಮಾಡಿ ಅದನ್ನು ಅಪ್ಡೇಟ್ ಮಾಡ್ತಾರಂತೆ. ಅಪ್ಡೇಟ್ ಮಾಡಿದರೆ ನಿಮಗೆ ಪ್ರತಿ ತಿಂಗಳು ಹಣ ಬರೋದಕ್ಕೆ ಯಾವುದೇ ರೀತಿ ತೊಂದರೆ ಆಗೋಲ್ಲ. ಪ್ರತಿ ತಿಂಗಳು ಹಣ ನಿಮ್ಮ ಖಾತೆಗೆ ಬಂದು ಜಮಾ ಆಗ್ತಾ ಹೋಗುತ್ತೆ. ಇವತ್ತಿನ ಮಾಹಿತಿ ಇಷ್ಟೇ. ಈ ಮಾಹಿತಿಯಿಂದ ನಿಮಗೆ ಸ್ವಲ್ಪನಾದರೂ ಉಪಯುಕ್ತ ಆಯಿತು ಅನಿಸಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಸುಮಾರು ವೀಡಿಯೋಸ್ನ ಹಾಕಿದ್ದೀನಿ. ನಿಮ್ಮ ಬಿಡುವಿನ ಸಮಯದಲ್ಲಿ ನಾನು ಹಾಕಿರುವಂಥ ವೀಡಿಯೋಸ್ಗಳನ್ನು ಪ್ಲೀಸ್ ವಾಚ್ ಮಾಡ್ತಾಯಿರಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಗಳು ಸಪೋರ್ಟು ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಎಲ್ರಿಗೂ ತುಂಬಾ ಧನ್ಯವಾದಗಳು.